ಯಪ್ಪ ಗೈಸ್, ಸರಿ ಹೆವಿ ಹೆವಿ ಚಳಿ ಇದೆ. ಜಸ್ಟ್ ಬಂದೆ ನೋಡಿ ನಮ್ಮ ಆಕಾಶ್ ಸ್ಪೋರ್ಟ್ಸ್ಗೆ. ನನಗೆ ಅನ್ಸೋಂಗೆ ಧನುಷ್ ಸರು ಮತ್ತು ದೊರೆಸ್ವಾಮಿ ಸರ್ ಇಬ್ಬರೇ ಬಂದಿರೋದು. ಓ ಇಲ್ಲ, ಮೂರು ಚಪ್ಪಲಿ ಇದೆ. ಅವ್ರ ಬ್ಯಾಚಲ್ಲಿ ಮೂರು ಜನ ಬಂದಿದ್ದಾರೆ. ಸೊ ನಾವು ಜಾಯ್ನ್ ಆಗಿ ಆಡೋಣ ಬನ್ನಿ ಇವಾಗ.
1 hour later.
ಹಿಂಗೆ ಬನ್ನಿ ಹಿಂಗೆ.
ಚಿತ್ರಾನ್ನ ಹೆಂಗೆ ಅನಿಸ್ತದೆ ನಿಮಗೆ ಸರ್? ಇರಿ ಪಾಪ, ನಿಮ್ಗೆ ಹೆಂಗೆ ಅನಿಸ್ತದೆ ಚಿತ್ರಾನ್ನ?
ಹಾಂ, ಚಿತ್ರಾನ್ನ ಈ ಸರಿ ಸ್ವಲ್ಪ ಇಂಪ್ರೂವ್ ಮಾಡಿದ್ದಾರೆ ಕ್ವಾಲಿಟಿ.
ಹಾಂ,
ಅದೇ ಥರ ಉಪ್ಪಿಟ್ಟು ಸಹ ಭಾಳ ಚೆನ್ನಾಗಿದೆ.
ಇದು ಜಗದೀಶ್ ಅಂಕಲ್ದು ಫೇವ್ರೇಟ್ ಸ್ಪಾಟು ಸರ್. ನಿಮಗೆ ಹೆಂಗೆ ಅನಿಸ್ತದೆ?
ಬಂದಿಲ್ಲ, ನಾನು ಮಜಾ ಮಜಾ ಇಲ್ಲ.
ಚಿತ್ರಾನ್ನ ಚೆನ್ನಾಗಿದೆ.
ಹಾಂ,
ತುಂಬ ದಿವಸಗಳ ಮೇಲೆ ನಮ್ಮ ಆಸೆಯನ್ನು ತೀರಿಸ್ಕೊಂತ ಇದ್ವಿ.
<laughs> ತುಂಬ ದಿನ ಆಯ್ತು ಸರ್.
ಸೊ ಇವತ್ತು ನಮ್ಮ
ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ.
ಇವಾಗ ಈ ನಮ್ಮ ಗ್ರೂಪಿಗೆ ಹೊಸಬ್ರು ಮೆಂಬರ್ಸ್ ಜಾಯ್ನ್ ಆಗಿದ್ದಾರೆ ಇವಾಗ,
ಸಾರಸ್ವ ಆಸೆ ಈಡೇರಿದೆ. ಹಾಂ,
ಆಯ್ತು ಸರ್, ಹಾಯ್, ಸೂಪರ್ ಆಗಿದೆ ಸರ್, ಮಸ್ತಾಗಿದೆ, ಸೂಪರ್ ಆಗಿದೆ.
ದೊರೆಸ್ವಾಮಿ ಸರ್ ಅಂತ. ಸರ್ ಹೆಂಗಿದ್ದೀರಾ? ಚಿತ್ರಾನ್ನ ಹೆಂಗಿದೆ ನಿಮ್ಮದು? ನಿಮ್ದಲ್ಲ ಅವ್ರದ್ದು
ಚಿತ್ರಾನ್ನ ಅಂತೂ ಅದ್ದೂರಿಯಾಗಿದೆ.
ಇಲ್ಲ
ಇಲ್ಲಿ ನೋಡ್ರಿ, ಸಕ್ಕತ್ತಾಗಿದೆ. ಟೇಸ್ಟ್ ಮಾತ್ರ ಎಳ್ಳೆಕಾಯಿ ಇದೆ, ಬರ್ತದೆ.
ಬರ್ತಿದೆ ಸರ್ ಇವಾಗ?
ಚಿತ್ರಾನ್ನ ಹೇಗಿದೆ ಅಂತ ಕೇಳ್ತಾ ಇದ್ದೀವಿ. ಚಿತ್ರಾನ್ನದ ಜಾಗ ಹೇಳ್ತಾ ಇಲ್ಲ. ಇದು ಭಾಳ ಪ್ರಸಿದ್ಧಿಯಾಗಿದೆ. ಇದು ಬೆಂಗಳೂರಿನ ಉಲ್ಲಾಳ ಉಪನಗರದ ಹೊರವಲಯದಲ್ಲಿ ಕೊಮ್ಮಘಟ್ಟ ಅಂತಿದೆ.
ಎಲ್ಲಿದೆ
ಕೊಮ್ಮಘಟ್ಟ ಚಿತ್ರಾನ್ನ,
ಲ್ಯಾಂಡ್ ಮಾರ್ಕ್?
ಕೊಮ್ಮಘಟ್ಟದ ಮೇನ್ ರೋಡ್ ಪಕ್ಕದಲ್ಲಿ ಅರಳಿ ಮರದ ಕೆಳಗಡೆ ಇರ್ತಕ್ಕಂಥ ಹೋಟೆಲ್ ಇದು.
ಅರಳಿ ಮರ.
ಉಲ್ಲಾಳು ಉಪನಗರ ಯಾಕೆ ಬಂತು? ಕೆಂಗೇರಿ ಉಪನಗರ ಅಲ್ವಾ?
ಸುಮ್ಮನೆ ಹಂಗೆ ಅದು.
ಕೆಂಗೇರಿ ಉಪನಗರ.
ಯಾರಿಗೆ?
ಇದ್ಯಾವ ಉಲ್ಲಾಳು ಉಪನಗರ?
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಕೆಂಗೇರಿ ಉಪನಗರ ಸರ್. ನಂದೇ ಅದು
ನಮ್ದು ಉಪನಗರ ಮೇಡಮ್, ಹಂಗಾಗಿ ನಮ್ಗೆ ಅದೇ ಹೆಸರು ಬರುತ್ತೆ.
ಹಂಗ ತಪ್ಪು ತಪ್ಪು
ನಿಮ್ಮದು ಉಲ್ಲಾಳು ಉಪನಗರ,
ಹಾ,
ಹೇಳ್ಬಾರ್ದು ಈ ಥರ ಇದರಲ್ಲೆಲ್ಲ.
ಅಂದ್ರೆ ಆ ರೋಡಲ್ಲಿ ಬಂದ್ರೆ ಇನ್ನೂ ಹತ್ರ ಆಗುತ್ತೆ ಅಂತ ಆ ಕಡೆ ಬರೋರ್ಗೆ.
ನಾವು ಕೆಂಗೇರಿ ಉಪನಗರದವರು. ಅದೇ ಅಲ್ಲಿ ಅದೇ ಇರೋದು ಇಲ್ಲಿ.
ಕೆಂಗೇರಿ ಉಪನಗರ ಇದು ಕರೆಕ್ಟ್. ಸೊ ವಿಡಿಯೋದಲ್ಲಿ ನೋಡಿರ್ತೀರ ನೀವು ಎಷ್ಟೆಷ್ಟು ರಶ್ ಇತ್ತು ಅಂತ, ಅವಾಗ ತೋರಿಸಿದ್ದೀನಲ್ಲ. ಸೊ ಇವಾಗ ಚಿತ್ರಾನ್ನ ಬ್ಯಾಟಿಂಗ್ ಮಾಡ್ಬಿಟ್ಟು ಸಿಗೋಣ. ಸಂದೇಶ್ ಎಲ್ಲೋದ್ರು? ಸೊ ಖಾಲಿ ಮಾಡ್ಬಿಟ್ರಾಗ್ಲೇ.
ಇಲ್ಲಿ ಏ ಸೂಪರ್ ಅಬ್ಬ ಆಯ್ತಲ್ಲ, ಇಲ್ಲಿ ಮಾತಾಡಕ್ಕೆ ನಮ್ಗೆ ಡಿಪೆಂಡ್ ಮಾಡಬೇಡಿ ನೀವು.
ನಾನು ಸ್ಟಾರ್ಟ್ ಮಾಡ್ತೀನಿ,
ಕುತ್ಕೊಂಬನ್ನಿ ಇಲ್ಲಿ.
ಸ್ಟಾರ್ಟ್ ಮಾಡೋಣ. ಸೊ ನಾವಿವಾಗ ಕೊಮ್ಮಘಟ್ಟ ಚಿತ್ರಾನ್ನದಿಂದ ಓಡ್ತಿದ್ದೀವಿ, ಎಳಿಕಾಯಿ ಚಿತ್ರಾನ್ನದಿಂದ.
ಕೇಳಿ ಇಲ್ಲಿ ಇದು ಮಾಡೋಣ ಸಂಗಮ್ ಹತ್ರ.
ಹಾಂ, ಮಾತಾಡೋದ
ಯಾವತ್ತು ಯಾವ್ದದು ಯಾವತ್ತದು?
ಅಂಕಲ್? ಅದು 22 ಫೆಬ್ರವರಿ.
ಹೌದಾ?
ಹಾಂ,
ಬಾ, ಇದೊಂದು ಇದು ಮಾಡ್ತಾರೆ ಸಂಗಮ್.
ಏನಂತ
ಇದ್ರದ್ದು ಸ್ವಲ್ಪ ಹಂಗೆ ಹೇಳಿ ಸಂಗಮ್, ಯಾವತ್ತು
ಸರ್? ಅದು ಟೂರ್ನಮೆಂಟ್ ನಿಮ್ಮದು ರೇಸ್ ಬಗ್ಗೆ,
ಸ್ವಲ್ಪ ಹೇಳಿ ಸರ್, ವ್ಲಾಗ್ ಮಾಡ್ತಾ ಇದ್ದೀನಿ
ಇದ್ರ ಬಗ್ಗೆ, ಇವೆಂಟ್ ಬಗ್ಗೆ.
ರೇಸ್ ಬಗ್ಗೆ ಹೇಳ್ತೀರಾ ಅದನ್ನು?
ಇವೆಂಟ್ ಬಗ್ಗೆ ಯಾವತ್ತಿದೆ ಸರ್?
ಕನ್ನಡದಲ್ಲ ಇಂಗ್ಲೀಷ್ ಅಲ್ಲ?
ಸರ್ ಕನ್ನಡದಲ್ಲಿ ಹೇಳಿ ಪರವಾಗಿಲ್ಲ.
ಕನ್ನಡ ಅಲ್ಲ, ನಿಮ್ ಬ್ಲಾಗಿಂಗ್ ಯಾವ್ದು ಗೊತ್ತಿಲ್ಲ.
ಇಲ್ಲ, ಕನ್ನಡನೇ ಸರ್, ಇಟ್ಕೊಂಡು ಹೇಳಿ. ಸೊ ಸರ್ ನಿಮ್ಮ ಹೆಸರು?
ಶ್ರೀಕಾಂತ್ ಅಂತ,
ಶ್ರೀಕಾಂತ್ ಅಂತ ಸರ್. ಅಲ್ಲೇ ಇದೆಯಲ್ಲ? ಓಕೆ
ಕೆಂಗೇರಿ ಕೊಮ್ಮಘಟ್ಟ ಗ್ರೌಂಡ್ಸ್ ಅಲ್ಲಿ Next Mahavir apartments construction ಆಗ್ತಿದೆ, ಅದ್ರ ಪಕ್ಕದ ಗ್ರೌಂಡ್ಸ್ ಅಲ್ಲಿ ಡರ್ಟ್ ಕಾರ್ನಿವಲ್ ಅಂತ ನಡೀತಾ ಇದೆ.
okay. ಹ್ಞೂ ಓಕೆ.
ಬೈಕ್ದು 22nd, four wheelers 23rd,
ಹಾಂ, okay.
ಇದು Saturday Sunday.
Saturday Sunday.
Entry fees for bikes 1800, ಕಾರ್ಗೆ 4000 rupees.
Okay. ಹಾಂ,
ಓಕೆ, ಇದರಲ್ಲಿ ಮಲ್ಟಿಪಲ್ ಕ್ಲಾಸಸ್ ಇದೆ.
Okay
So request you to please participate.
Sir. ಅಂದರೆ ಕೋಚಿಂಗ್ ಏನಾಗಿರುತ್ತಾ ಫಸ್ಟು ಅಥವಾ ಡೈರೆಕ್ಟ್ ರೇಸ್ ಹತ್ರನಾ?
ಇಲ್ಲಪ್ಪ, ಕೋಚಿಂಗ್ ಏನಿಲ್ಲ,
ರೇಸ್ ಥರನಾ?
All categories, novice ಹೇಳು stick. Sir, terms and conditions.
Novice ಇದೆ, novice ಇದೆ.
Novice.
Terms and conditions, DL ಇರಬೇಕು.
Okay.
ದಯವಿಟ್ಟು DL ತಗೊಂಡು, ಸೇಫ್ಟಿ ಇನ್ಶೂರೆನ್ಸ್ ಇರಬೇಕು.
ಓಕೆ.
ಹೆಲ್ಮೆಟ್ ಹಾಕೊಂಡು ಓಡಿಸಿ.
ಓಕೆ.
FMSC.
Sir, ಯಾವ ಗಾಡಿ ಅಲೋ ಮಾಡ್ತೀರಾ? ಅಂದರೆ ಡರ್ಟ್ ಬೈಕ್ಸ್ ಮಾತ್ರನಾ ಅಥವಾ?
ಇಲ್ಲಿ ನೋಡಿ, novice class up to 265 cc.
Okay.
Novice class ಅಂದ್ರೆ ಎಂಟ್ರೆನ್ಸ್, ಯಾವತ್ತು ಯಾರು ಪಾರ್ಟಿಸಿಪೇಟ್ ಮಾಡದೇ ಇರ್ತಾರಲ್ಲ, ಅವ್ರಿಗೆ ನೋವಿಸ್ ಕ್ಲಾಸ್ ಅಂತ ಕರಿತೀವಿ.
ಹಾಂ ಓಕೆ ಓಕೆ, ಬಿಗಿನರ್ಸ್ ಸರ್ ಅವರು.
ಹೌದು, ಬಿಗಿನರ್ಸ್ಗೆ 2 stroke, 4 stroke.
ಹಾಂ, Okay.
Okay, ಒಂದು EV class ಇದೆ, ಲೇಡೀಸ್ ಕ್ಲಾಸ್ ಇದೆ, ಕಿಡ್ ಸೆಕ್ಷನ್ ಇದೆ, ಲೇಡೀಸ್ ಇದೆ, ಒಂದು ಮೋಪೆಡ್ ಕ್ಲಾಸ್ ಇದೆ.
ಹ್ಞೂ. ಓ, ಲೇಡೀಸು ಮಾಡಿಸ್ತೀರಾ? ಓಕೆ, moped. Okay okay okay, ಒಂದು ಸೆಕೆಂಡ್. ಓಕೆ ಓಕೆ, ಅಷ್ಟೇನಾ ಸರ್ ಇದು?
ಅಟ್ರಾಕ್ಟಿವ್ ಕ್ಯಾಶ್ ಪ್ರೈಸು ಮತ್ತೆ ಟ್ರೋಫೀಸ್ ಇದೆ.
ಹ್ಞೂ. ಕ್ಯಾಶ್ ಪೇ ಎಷ್ಟಿದೆ ಸರ್ ಇವಾಗ?
ಈಗ ಸದ್ಯ ಕ್ಯಾಶ್ ಪ್ರೈಸ್ ಏನು ಅನೌನ್ಸ್ ಮಾಡಿಲ್ಲ ನಾವು, ಅಲ್ಲಿ ಡೈರೆಕ್ಟ್ ಆಗಿ ಮಾಡ್ತೀವಿ on the spot based on entrance.
ಅಲ್ಲಿ ಡೈರೆಕ್ಟಾಗಿ ಮಾಡ್ತೀರಾ? ಹ್ಞೂ. Based on customers ಇದು ಎಷ್ಟು ಬರ್ತಾರೆ entrance.
Okay sir,
Thank you sir.
Thank you.
ಕೈ ಊಟ ಮಾಡ್ತೀವಿ.
all the best
Sorry.
ಇರಲಿ ಇರಲಿ, ಪರವಾಗಿಲ್ಲ.
all the best sir, all the best.